ಎಲ್ರಿಗೂ ನಮಸ್ಕಾರ. ಇಲ್ಲಿ ನೀವು ನೋಡ್ಬೋದು, ನಾನು ಏನಪ್ಪ ಅಂತಂದರೆ ಸುಮಾರು ಒಂದು ನಲವತ್ತು ವರ್ಷದ ಹಳೆ ತೋಟವನ್ನು ತೆಗೆದು ಮತ್ತೆ ತೋಟವನ್ನು ಮಾಡಿರ್ತಕ್ಕಂಥ ತೋಟದಲ್ಲಿದ್ದೀನಿ. ಅಂದರೆ ಇದು ಒಂದು ಐದು ವರ್ಷದ ಗಿಡಗಳಿದ್ದಾವೆ. ಐದು ವರ್ಷದ ಹಿಂದೆ ತೋಟ ಇದ್ದಂಗೆ ಈ ಗಿಡಗಳನ್ನು ಇಂಟರ್ಲೈನಲ್ಲಿ ಕಟ್ಟಿದ್ರು. ಸೊ ಇಲ್ಲಿ ನಾನು ನಿಮಗೆ ಹೇಳೋದೇನಂತಂದರೆ ರೈತರಿಗೆ ಒಂದು ಏನು ಅಂತಂದರೆ, ಈ ಹಳೆ ಗಿಡಗಳನ್ನೇನು ಹೋಗಿರ್ತಕ್ಕಂಥ ಗಿಡಗಳಿರ್ತವೆ ಅವನ್ನ ತೆಗಿತೀರಿ. ಅವನ್ನ ತೆಗೆದ್ಮೇಲೆ ಏನಪ್ಪ ಅಂತಂದ್ರೆ ಅದರ ಏನು ಬಡ್ಡೆ ಅಂತ ಹೇಳ್ತೀವಿ, ಸ್ಟೆಮ್ಸ್ನ ಹೀಗೆ ಬಿಟ್ಟಿರಬೇಡ್ರಿ. ಇದು ಯಾಕೆ ಅಂತಂದರೆ ಈಗ ನೋಡ್ರಿ, ಈಗ ಬಿಟ್ಟಿರೋದ್ರಿಂದ ಇಲ್ಲಿ ಇದು ಅಣಬೆ ರೋಗ ಶುರುವಾಗಲಿಕ್ಕೆ ಇದು ಕಾರಣೀಕರ್ತ ಆಗ್ತತೆ. ಸೊ ಇದನ್ನು ಒಂದು ಪ್ರೈಮರಿ ಹೋಸ್ಟ್ ಅಂತ ಅನ್ಬೋದು ನಾವು ಅಣಬೆಗೆ. ಸೊ ಇದರಲ್ಲಿ ಅಣಬೆ ಬೆಳಿಲಿಕ್ಕೆ ಶುರುವಾದ ಮೇಲೆ ಇದು ನೋಡ್ರಿ, ಇಲ್ಲಿ ಪಕ್ಕದ ಒಂದು ಸಣ್ಣ ಗಿಡಗಳಿಗೇನೆ ಅಣಬೆ ಶುರುವಾಯಿತು. ಸೊ ಅದೇ ಥರ ಇಲ್ಲೇನಂತಂದರೆ ಹಿಂಗೆ ಬಡ್ಡೆ ಎಲ್ಲೆಲ್ಲಿ ಬಿಟ್ಟಿದ್ದಾರೆ ಅದರಲ್ಲಿ ಅಣಬೆಯನ್ನು ನೋಡ್ಬೋದು. ಸೊ ಅದಕ್ಕೆ ಏನಂತಂದರೆ ಇಲ್ಲಿ ಹೊಸ್ದಾಗಿ ಕಟ್ಟಿರ್ತಕ್ಕಂಥ ನೋಡ್ರಿ ಐದು ವರ್ಷದ ಗಿಡಗಳು ಅಣಬೆಗೆ ತುತ್ತಾಗಿದ್ದಾವೆ. ಅಣಬೆ ರೋಗ ಅಂತ ಬಂತು ಅಂತಂದರೆ ಇದನ್ನು ಕಾಪಾಡ್ಕೊಳೋದು ಭಾಳ ಕಷ್ಟ ಆಗುತ್ತೆ ಗಿಡಗಳನ್ನು. ಸೊ ಈ ರೀತಿ ನಿಮಗೆ ಸ್ವಲ್ಪ ಗಿಡಗಳು ವೀಕ್ ಆಗಿ ಏನಂತಂದರೆ ಈ ರೀತಿ ಒಣಕೊಳ್ತವೆ. ಸೊ ಹಾಗಾಗಿ ದಯವಿಟ್ಟು ಈ ರೀತಿಯ ಒಂದು ಏನು ಬಡ್ಡೆ ಕಡ್ದಿರ್ತೀರಿ ಅದನ್ನು ಅಲ್ಲೇ ಬಿಡಬೇಡ್ರಿ, ಅದನ್ನು ತೆಗೆದು ಹೊರಗಡೆ ಹಾಕ್ರಿ. ಇದು ಒಂದು ಏನಂತಂದರೆ ಡ್ರಿಪ್ ಲೈನ್ ಅಂತಂದು ಇದನ್ನು ಹಾಗೆ ಬಿಟ್ಟಿದ್ದಾರೆ. ಸೊ ಅದು ಭಾಳ ಪ್ರಾಬ್ಲಮ್ ಆಗ್ತದೆ ರೈತರಿಗೆ. ಏನು ತೆಗೆದು ಹೊರಗಡೆ ಹಾಕ್ರಿ ಅಂದರೆ ಮಣ್ಣು ಜಾಸ್ತಿ ಹೊರಗಡೆ ಹೋಗ್ತತೆ ಅಂತಂದು ನನಗೆ ಬಿಟ್ಬಿಡ್ತೀರಿ. ಸೊ ಬಿಟ್ಟಾಗ ಈ ರೀತಿಯ ತೊಂದರೆಗಳಾಗ್ತವೆ. ಸೊ ಇದನ್ನು ಗಮನದಲ್ಲಿಟ್ಕೊಂಡು ತೋಟವನ್ನು ಮ್ಯಾನೇಜ್ ಮಾಡಿರಿ. ಈಗ ನಾವು ಇಲ್ಲಿ ಪಕ್ಕದಲ್ಲಿರ್ತಕ್ಕಂಥ ತೋಟಕ್ಕೆ ಬಂದ್ವಿ. ಇಲ್ಲಂದ್ರೂ ಈ ಒಂದೇ ಒಂದು ಬಡ್ಡೆನೂ ಕೂಡ ಇವರು ತೆಗೆದು ಹೊರಗಡೆ ಹಾಕಿಲ್ಲ. ಪ್ರತಿಯೊಂದು ಬಡ್ಡೆನಲ್ಲೂ ತಾವು ಈ ಒಂದು ಅಣಬೆನ ನೋಡ್ಬೋದು. ಇದನ್ನು ನಾವು ಗ್ಯಾನೋಡರ್ಮಾ ಲೂಸಿಡಮ್ ಅಂತ ಹೇಳ್ತೀವಿ. ಇದು ಮೊದಲು ಈ ರೀತಿ ಇರ್ತಕ್ಕಂಥ ಬಡ್ಡೆ ಮೇಲೆ ಬೆಳೀತೈತೆ. ಆ ನಂತರ ಪಕ್ಕದಲ್ಲಿರ್ತಕ್ಕಂಥ ಏನು ಜೀವಂತ ಗಿಡಗಳು ಕೂಡ ಹಬ್ಬುವಂಥ ಚಾನ್ಸಸ್ ಇರುತ್ತೆ. ಇದು ಅಣಬೆ ರೋಗ ಅನ್ನೋದು ಭಾಳಷ್ಟು ಏನು ಹಾನಿ ಮಾಡುವಂಥ ರೋಗ ಆಗಿರುತ್ತೆ. ಹಾಗಾಗಿ ಇದನ್ನು ಬಂದ ಮೇಲೆ ನಾವು ಮ್ಯಾನೇಜ್ ಮಾಡೋದಕ್ಕಿಂತನೂ prevention is better than cure ಅನ್ನೋಂಗೆ ಆ ಒಂದು ರೋಗ ಬರೋದಕ್ಕಿಂತ ಮುಂಚೆನೇ ನಾವು ಗಮನ ಹರಿಸಿ ಇದನ್ನು ಅವಾಯ್ಡ್ ಮಾಡ್ಕೊಳೋದು ಉತ್ತಮ. ನಮಸ್ಕಾರ.